ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತಿದೆ. ಇದು ಸರ್ಕಾರದ ಅಸ್ತಿತ್ವವನ್ನೇ ಶೇಕ್ ಮಾಡುವಂತಹ ಸುದ್ದಿ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ರಾಹುಲ್ ಗಾಂಧಿ Siddaramaiah ನವ್ರಿಗೆ ಅತಿ ದೊಡ್ಡ ಆಘಾತ ಕರ್ನಾಟಕದಿಂದ. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇಲ್ಲಿ ಎರಡು ಸುದ್ದಿಗಳಿವೆ. ನಂಬರ್ 1, Siddaramaiah ಸರ್ಕಾರ ಕೈಗೊಂಡ ನಿರ್ಧಾರ, ಆ ಒಂದು ಸ್ಟೆಪ್ ಈಗ ಯಾವ ರೀತಿ ಸೆಟ್ ಬ್ಯಾಕ್ ಆಗಿದೆ ಅನ್ನೋದು. ನಂಬರ್ 2, Siddaramaiah ಸರ್ಕಾರದ ವಿರುದ್ಧ ಶಾಸಕರೇ ಯಾವ ರೀತಿ ಈಗ ನಿಂತಿದ್ದಾರೆ, ರಾಹುಲ್ ಗಾಂಧಿ ಅವರಿಗೆ ಯಾವ ರೀತಿ ಆಘಾತ ಎದುರಾಗಿದೆ ಅನ್ನೋದು. ಎರಡೂ ಸುದ್ದಿಗಳನ್ನು ಒಂದಾದ್ಮೇಲೆ ಒಂದು ಹೇಳ್ತಾ ಹೋಗ್ತೀವಿ. ಎರಡೂ ಕಡೆಯೂ ಕೂಡ ಬಿಗ್ ಸೆಟ್ ಬ್ಯಾಕ್. ಮೊದಲನೇದು, ಸೆಷನ್ನಲ್ಲಿ ಈಗ ಬಟ ಬಯಲಾಗಿದೆ ಈ ವಿಷಯ. ಬಿಜೆಪಿಯವರು ಉದ್ದೇಶಪೂರ್ವಕವಾಗಿ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಈ ವರ್ಷದಲ್ಲಿ RSSನ ಪಥ ಸಂಚಲನಗಳು ರಾಜ್ಯದಲ್ಲಿ ಎಷ್ಟು ನಡೆದಿವೆ ಮತ್ತು ಇಲ್ಲಿ ತನಕ ಏನಾದರೂ ದೊಂಬಿ, ಗಲಾಟೆ, ಕೋಮು ಗಲಭೆಗಳು ನಡೆದಿವೆಯಾ ಅನ್ನುವಂಥ ಪ್ರಶ್ನೆಯನ್ನ ಕಾರ್ಕಳ ಶಾಸಕ ವಿ ಸುನಿಲ್ ಕುಮಾರ್ ಅವರು ಎತ್ತಿದ್ರು. ಲಿಖಿತ ಉತ್ತರವನ್ನು ಬಯಸಿದ್ರು. ಗೃಹ ಸಚಿವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇದು ಇಡೀ ದೇಶದ ಮುಂದೆ RSS ವಿರುದ್ಧ ದೊಣ್ಣೆ ಹಿಡ್ಕೊಂಡು ಓಡಾಡ್ತಾರೆ ಅಂತ ಖ್ಯಾತೆ ತೆಗೆದಂಥ priyankkharge ಅವ್ರಿಗೆ. ಇನ್ಫ್ಯಾಕ್ಟ್ ಕ್ರಮ, ಪರ್ಮಿಷನ್ ತಗೊಳ್ಳಿ, ಇಂಥದ್ದು ಯಾವುದು ನಾವು RSS ಮಾತೆ ತಗೊಳ್ಳಿಲ್ವಲ್ಲ, ಎಲ್ಲರಿಗೂ ಅನ್ವಯ ಅಂತ ಹೇಳಿದ್ರು. ಆದ್ರೆ priyankkharge ಅವರು ಪರ್ಟಿಕ್ಯುಲರ್ಲಿ ಇದನ್ನ ಹೇಳಿದ್ದಾರಾ ಇಲ್ವಾ? ದೊಣ್ಣೆ ತಗೊಂಡು ಓಡಾಡ್ತಾರೆ ಯಾಕೆ ಇವರು, ಯಾರೇ ಇವ್ರಿಗೆ ಅವಕಾಶ ಕೊಟ್ಟವರು ಅನ್ನೋ ರೀತಿಯ ಪ್ರಶ್ನೆಗಳು ಬಂದು ಕಾಂಗ್ರೆಸ್ನವರು ಬಾಯಲ್ಲಿ ಬಂತು. ಚಿತ್ತಾಪುರದಲ್ಲಿ ಕೆಲವು ಸಂಘಟನೆಗಳು ಸಿಡಿದೆದ್ವು. ಆಮೇಲೆ RSS permission ಕೊಡೋದಿಕ್ಕೆ ಅಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋ ಪ್ರಶ್ನೆ ಬಂದಿತ್ತಲ್ವ. ಈಗ ನೋಡಿ, ಇದುವರೆಗೆ 518 ಪಥ ಸಂಚಲನಗಳು ನಡೆದಿವೆ RSSದು. 2025ರಲ್ಲಿ ಒಂದು ಕಡೆನೂ ಗಲಭೆ ಆಗಿಲ್ಲ ಅನ್ನೋದನ್ನ ಲಿಖಿತ ಉತ್ತರದಲ್ಲಿ ಗೃಹ ಸಚಿವರು ಕೊಟ್ಟಿದ್ದಾರೆ. ವಿಧಾನಸಭೆಗೆ ಅಂಕಿಅಂಶಗಳನ್ನ ಸಬ್ಮಿಟ್ ಮಾಡಿದ್ದಾರೆ. ಸಂಘದ ವಿರುದ್ಧ ಸಂಚು ಪರಂ ಹೇಳಿಕೆಯಿಂದ ಈಗ ಬಯಲಾಗಿದೆ ಅಂತ ಬಿಜೆಪಿ RSS ಮುಗಿಬಿದ್ದಿದೆ. priyankkharge ಅವರಿಗೆ ಯಾವ ರೀತಿ ಟಾಂಗ್ ಕೊಟ್ಟಿದ್ದಾರೆ ನೋಡಿ. BL Santosh ಅವರು, RSSನವರು ಪ್ರಚಾರ ಗಿಟ್ಟಿಸ್ಕೊಳ್ಳೋದಕ್ಕೆ, ಹೈಕಮಾಂಡ್ ಗಮನ ಸೆಳೆಯೋದಕ್ಕೆ, ದೊಡ್ಡ ದೊಡ್ಡ ಹುದ್ದೆಗಳನ್ನ ಗಿಟ್ಟಿಸ್ಕೊಳ್ಳೋಕೆ ಪಾಪ ಕೆಲವರು ಏನೇನೆಲ್ಲ ಮಾಡಿದ್ರು. ಆದ್ರೆ ಈಗ ರಾಜ್ಯ ಸಚಿವರು ಪರಮೇಶ್ವರ್ ಅವರು ಏನು ರಿಪೋರ್ಟ್ ಕೊಟ್ಟಿದ್ದಾರಲ್ಲ, ಆ ರಿಪೋರ್ಟ್ ಅಂಕಿಅಂಶ ಪರಮೇಶ್ವರ್ ಅವರೇ ಅವ್ರಿಗೆಲ್ಲ ಶಾಕ್ ಕೊಟ್ಟಿದ್ದಾರೆ. ಒಂದೇ ಒಂದು ಹಿಂಸೆ ಇಲ್ಲದೆ ಈ ವರ್ಷ 2025ರಲ್ಲಿ 518 ಪಥ ಸಂಚಲನ ನಡೆದಿದೆ ಅನ್ನೋದನ್ನ ಗೃಹ ಸಚಿವ ಪರಂ ಅವರೇ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ ಮೇಲೆ RSSಗೆ ಕಡಿವಾಣ ಹಾಕುವಂತಹ ಪ್ರಯತ್ನ ಯಾಕಾಯ್ತು? ಅದ್ರ ಹಿಂದಿನ ಉದ್ದೇಶ ಬರೀ ಹುನ್ನಾರ, ಒಂದು ಸಂಚಾಗಿತ್ತು ಅಲ್ವಾ ಅನ್ನೋ ರೀತಿಯಲ್ಲಿ ಈಗ ಮುಗಿ ಬೀಳ್ತಾ ಇದೆ. ಆ ಸಂಚು ಬಯಲಾಗಿದೆ ಅಂತ ಬಿಜೆಪಿ ಈಗ ಬಿಗ್ ಅಟ್ಯಾಕ್ ಅನ್ನ ಮಾಡ್ತಾ ಇದೆ. 1.44 ಲಕ್ಷ ಮಂದಿ ಪಥ ಸಂಚಲನದಲ್ಲಿ ಭಾಗವಹಿಸಿದ್ದಾರೆ. 2025ರಲ್ಲಿ 518 ಕಾರ್ಯಕ್ರಮಗಳು, ಒಟ್ಟು 1.44 ಲಕ್ಷ ಮಂದಿ. ಈ ವೇಳೆ ಇದುವರೆಗೂ ನಡೆದಿರುವ ಪಥ ಸಂಚಲನದಲ್ಲಿ ಯಾವುದೇ ಗಲಾಟೆ, ದೊಂಬಿ, ಕೋಮುಗಲಭೆ ಆಗಿಲ್ಲ. ಲಿಖಿತ ಉತ್ತರ. ಸೊ RSS ವಿಷಯ ಸುಖ ಸುಮ್ಮನೆ ತೆಗೆದಿದ್ದು ಯಾಕೆ? ಸಿಂಪಲ್ಲು, ತಮ್ಮ ನಾಯಕರ ಮನವೊಲಿಸೋದಿಕ್ಕೆ, ಮೆಚ್ಚಿಸೋದಿಕ್ಕೆ ಅಂತ ಈಗ ಬಿಜೆಪಿ ಮುಗಿಬೀಳ್ತಿದೆ. ವಿಶೇಷವಾಗಿ priyankkharge ಅವರ ಕಡೆಗೆ ಬೆರಳು ತೋರಿಸುವ ಮೂಲಕ. ಇದು ಮೊದಲನೇ ಸೆಟ್ ಬ್ಯಾಕ್ ಸರ್ಕಾರಕ್ಕೆ. ನಾವೆಲ್ಲ RSS ಹೆಸರೇ ತಗೊಂಡಿರ್ಲಿಲ್ವಲ್ಲ ಎಲ್ಲರಿಗೂ ಅಂತ ಹೇಳಿದ್ದು ಅಂತ ಹೇಳಿರಬಹುದು. ಬಟ್ RSSಗೆ ಪರ್ಮಿಷನ್ ಕೊಡೋ ವಿಷಯದಲ್ಲಿ ಏನೇನಾಗಿತ್ತು ಅನ್ನೋದು ಗೊತ್ತು ನಮಗೆ. ಎರಡನೆಯದೇನು, ಶಾಸಕರೇ ಕೊಟ್ಟಿದ್ದಾರೆ ಈಗ ಶಾಕ್ ಸಿದ್ದು ಸರ್ಕಾರಕ್ಕೆ. ಅದೇನಪ್ಪಾ ಅಂತ ಕೇಳಿದ್ರೆ, ಗ್ಯಾರಂಟಿಯಿಂದ ನಾವು ಗೆಲ್ಲಕ್ಕಾಗಲ್ಲ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕೊಡ್ತಿರೋ ಗ್ಯಾರಂಟಿಯಿಂದ ಜನ ಮತ ಹಾಕೋ ಮನಸ್ಥಿತಿಯಲ್ಲಿಲ್ಲ. ಸೊ ಇದೇ ಪರಿಸ್ಥಿತಿಯಲ್ಲಿ, ಈಗಿರೋ ಸ್ಥಿತಿಯಲ್ಲಿ ಹೋದ್ರೆ ಕಾಂಗ್ರೆಸ್ ಸೋಲುತ್ತೆ ಮುಂದಿನ ಚುನಾವಣೆಗೆ ಅನ್ನೋದನ್ನ ಕಾಂಗ್ರೆಸ್ ಶಾಸಕರೇ ಬಿಚ್ಚಿಟ್ಟಂಗಾಯ್ತು. ಕಾಂಗ್ರೆಸ್ ಶಾಸಕರು ಏನ್ ಹೇಳಿದ್ದಾರೆ? ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಹೊರೆ ಆಗ್ತಿದೆ. CLPಯಲ್ಲಿ ಶಾಸಕರು ಆಕ್ರೋಶ, ಅಸಮಾಧಾನ, ಆಕ್ಷೇಪ ಎಲ್ಲ ಹೊರ ಹಾಕಿದ್ದಾರೆ. ಹೊರಗಡೆ ಬಂದು ಅದ್ರ ಬಗ್ಗೆ ಕೆಲವರು ಹೌದು ಪ್ರಸ್ತಾಪ ಆಗಿದ್ದು ಹೌದು ಅಂತ ಹೇಳಿದ್ರೆ, ಇನ್ನು ಕೆಲವರು ಏನೂ ಆಗಿಲ್ಲ ಅಂತಿದ್ದಾರೆ. ಬಟ್ ರಿಪೋರ್ಟ್ಸ್ ಹೊರಗಡೆ ಬಂದಿರೋದು ನೋಡಿ, ಮುಂದೆ ಗ್ಯಾರಂಟಿ ನಮಗೆ ಕೈ ಹಿಡಿಯೋದೇ ಡೌಟು. ಕೈ ಹಿಡಿಯೋದಾಗಿದ್ರೆ ಬಿಹಾರದಲ್ಲಿ, ಮಹಾರಾಷ್ಟ್ರದಲ್ಲಿ, ಡೆಲ್ಲಿಲಿ, ಹರಿಯಾಣದಲ್ಲಿ ಎಲ್ಲ ಕಡೆ ಕೈ ಹಿಡಿಬೇಕಿತ್ತಲ್ವಾ? ಗ್ಯಾರಂಟಿ ಭರ್ಜರಿಯಾಗಿ ಘೋಷಣೆ ಮಾಡ್ಕೊಂಡು ಹೋದಲ್ಲಿ ಏನೂ ವರ್ಕೌಟ್ ಆಗಿಲ್ಲ ಕಾಂಗ್ರೆಸ್ಗೆ. ಇನ್ಫ್ಯಾಕ್ಟ್ ಡೌನ್ ಆಗಿದೆ ಅಲ್ವಾ? ಸೊ ಗ್ಯಾರಂಟಿಯಿಂದ ಗೆಲ್ಲೋಕ್ಕಾಗತ್ತೆ ಗೆಲ್ಲೋಕ್ಕಾಗಲ್ಲ ಅನ್ನೋ ಫ್ಯಾಕ್ಟರೇ ಸುಳ್ಳು. ಬೇರೆ ವಿಚಾರಗಳಿಗೆ ಬೇರೆ ನಾಯಕತ್ವದ ಬಲನೋ ಮತ್ತೊಂದು ಇದ್ದಾಗ ಗ್ಯಾರಂಟಿ ಪ್ಲಸ್ ಆಗಬಹುದು ಒಂದಿಷ್ಟು, ಇವರು ಕೊಡ್ತಿದ್ದಾರೆ ಇದರ ಜೊತೆಗೆ ಅಂತ. ಆದ್ರೆ ಗ್ಯಾರಂಟಿ ಒಂದರಿಂದ ಗೆಲ್ಲೋಕ್ ಸಾಧ್ಯವೇ ಇಲ್ಲ. ಶಾಸಕರು ಮುಗಿಬಿದ್ದಿದ್ದಾರೆ. ಈಗ ಅರ್ಹರಿಗೆ ಕೊಡೋದಾದ್ರೆ ಅರ್ಹರಿಗೆ ಅಂದ್ರೆ ಯಾರು ಬಡವರಿದ್ದಾರೋ, ತೀರಾ ಅವಶ್ಯಕತೆ ಇರೋ ಜನ ಇದ್ದಾರೋ ಅವ್ರಿಗೆ ಮಾತ್ರ ಕೊಡಿ, ಅರ್ಹರಿಗೆ ಮಾತ್ರ ಕೊಡಿ. ಆಗ ಅನುದಾನ ಸಿಗತ್ ನಮಗೆ. ಅನುದಾನ ಸಿಗ್ತಿಲ್ಲ, ಗುತ್ತಿಗೆದಾರರ ಕೆಲಸನೂ ಮಾಡ್ತಿಲ್ಲ. ಹಾಗಾದ್ರೆ ಈ ಪರಿಸ್ಥಿತಿಯಲ್ಲಿ ಹೋದ್ರೆ ಜನ ಎಲ್ಲಿ ಓಟ್ ಹಾಕ್ತಾರೆ ಅನ್ನುವ ಮೂಲಕ ಕಾಂಗ್ರೆಸ್ ಸರ್ಕಾರದ ಆಡಳಿತ ವ್ಯವಸ್ಥೆ ಕುಸಿದಿದೆ ಅಂತ ಒಪ್ಪಿಕೊಂಡ್ರ ಶಾಸಕರು. Siddaramaiah ಸರ್ಕಾರಕ್ಕೆ, ರಾಹುಲ್ ಗಾಂಧಿ ಅವರಿಗೆ ಬಿಗ್ ಶಾಕ್ ಇದು. ಅಭಿವೃದ್ಧಿ ಆಗದೆ ಇದ್ರೆ ಜನ ಖಂಡಿತ ಮತ ಹಾಕಲ್ಲ, ಗ್ಯಾರಂಟಿ ಪರಿಷ್ಕರಣೆ ಮಾಡಿದ್ರೆ ಮಾತ್ರ ನಮಗೆ ಉಳಿಗಾಲ ಅಂತ CM DCMಗೆ ಶಾಸಕರೇ ಒತ್ತಾಯಿಸಿದ್ದಾರೆ. ದಯವಿಟ್ಟು ಈ ಸ್ಥಿತಿಯಲ್ಲಿ ಮಾತ್ರ ನಮ್ಮನ್ನ ಎಲೆಕ್ಷನ್ ತನಕ ಮುಂದುವರಿಯೋದಕ್ಕೆ ಬಿಡಬೇಡಿ. ಸುಧಾರಿಸಬೇಕು ಅಂದ್ರೆ, ಗ್ಯಾರಂಟಿ ಪರಿಷ್ಕರಣೆ ಆಗಬೇಕು ಅಂದ್ರೆ ಕಟ್ ಮಾಡಬೇಕು, ಎಲ್ಲಾರ್ಗೂ ಬೇಡ. ಈಗ ಗೃಹಲಕ್ಷ್ಮಿ, ಸ್ಪೆಷಲಿ ಗೃಹಲಕ್ಷ್ಮಿಗಿಂತ ಹೆಚ್ಚಾಗಿ ವಿದ್ಯುತ್ ಉಚಿತವಾಗಿ ಕೊಡೋದು, ಶಕ್ತಿ ಯೋಜನೆ ಇವೆಲ್ಲ ಇದೆಯಲ್ಲ, ಎಲ್ಲಾರ್ಗೂ ಬೇಡವೇ ಬೇಡ. ಯಾರಿಗ್ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ ಯೋಚನೆ ಮಾಡ್ಕೊಡೋಣ. ಇದರಿಂದ ನಾವು ಗೆಲ್ತೀವಿ ಅಂದ್ರೆ ಇಲ್ವೇ ಇಲ್ಲ.
ಹಿಂದೆ ಒಂದು ಸರ್ವೆ ರಿಪೋರ್ಟ್ ಕೂಡ ಅದನ್ನೇ ಹೇಳಿತ್ತು, ಕಾಂಗ್ರೆಸ್ಸು ಗ್ಯಾರಂಟಿಯ ಮೂಲಕ ಗೆಲ್ಲುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ. ಗ್ಯಾರಂಟಿ ಯೋಜನೆ ಮುಂದಿಟ್ಕೊಂಡು ಚುನಾವಣೆಗಂತೂ ಹೋಗೋಕ್ಕಾಗಲ್ಲ, ಅಭಿವೃದ್ಧಿ ಯೋಜನೆ ಅತ್ತ ಗಮನ ಹರಿಸಬೇಕಾಗಿದೆ. ಕ್ಷೇತ್ರದಲ್ಲಿ ದೇವಸ್ಥಾನ ಅಭಿವೃದ್ಧಿ ಮಾಡಿಸ್ಕೊಡಿ ಅಂತ ಕೇಳ್ತಿದ್ದಾರೆ. ಸಭಾಭವನಗಳ ನಿರ್ಮಾಣ ಬೇಡಿಕೆ ಜಾಸ್ತಿ ಆಗ್ತಿದೆ, ರಸ್ತೆ ಸುಧಾರಿಸ್ಕೊಡಿ ಅಂತ ಕೇಳ್ತಿದ್ದಾರೆ. ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ನೆರವು ಬಯಸ್ತಿದ್ದಾರೆ. ಇದನ್ನೆಲ್ಲ ನಾವು ಮಾಡದೇ ಇದ್ರೆ ಖಂಡಿತ ಮುಂದಿನ ಎಲೆಕ್ಷನ್ನಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಯಥಾಸ್ಥಿತಿಯಲ್ಲಿ ಮುಂದುವರಿಯೋಕೆ ಸಾಧ್ಯವೇ ಇಲ್ಲ ಅಂತ ತಮ್ಮ ನಿರ್ಧಾರ ತಿಳಿಸಿದ ಶಾಸಕರು. ಇದನ್ನು ಓಪನ್ ಆಗಿ ಬಸವರಾಜ ರಾಯರೆಡ್ಡಿ ಅವ್ರು ಹೇಳಿದ್ ನೆನಪಿದೆಯಾ ನಿಮ್ಗೆ? ಯಾರೋ ಪಾಪ ಅಲ್ಲಿ ಬಂದು ಇದು ಕೇಳಿದ್ದಕ್ಕೆ, ರಸ್ತೆ ಕೇಳಿದ್ದಕ್ಕೆ, ನಿನ್ಗೆ ಅಕ್ಕಿ ಬೇಕಾ ರಸ್ತೆ ಬೇಕಾ, ಎರಡೂ ಕೊಡಕ್ಕಾಗತ್ತಾ? ಅಕ್ಕಿ ಬೇಕಾದ್ರೆ ರಸ್ತೆ ಇಲ್ಲ, ರಸ್ತೆ ಬೇಕಾದ್ರೆ ಅಕ್ಕಿ ಇಲ್ಲ ಅಂತ ಹೇಳ್ದಂಗಾಗಿತ್ತು. ದೇಶಪಾಂಡೆ ಅವರು ಓಪನ್ ಆಗಿ ಹೇಳಿದ್ರು. ದೇಶಪಾಂಡೆ ಅವರು ಓಪನ್ ಆಗಿ ಈ ಗ್ಯಾರಂಟಿಗಳಿಗೆ ಛೀಮಾರಿ ಹಾಕಿದ್ರು. ಆಮೇಲೆ ಆಕ್ರೋಶ ಮತ್ತದು ಸುದ್ದಿ ಆಗ್ತಿದ್ದಂಗೆ ಹಂಗೆ ಹೇಳಿಲ್ಲ ಹಿಂಗೆ ಹೇಳಿಲ್ಲ ಅಂದಿದ್ರು. ವಿಡಿಯೋ ನೀವೆಲ್ಲ ನೋಡೇ ಇರ್ತೀರಿ ಏನಾಗಿದೆ ಅಂತ. ದೊಡ್ಡ ದೊಡ್ಡ ನಾಯಕರುಗಳು, ಶಾಸಕರು, ಪರಮೇಶ್ವರ್ ಅವರೇ ಹೇಳಿದ್ರು ಗ್ಯಾರಂಟಿಯಿಂದಾಗಿ ನಮ್ಮ ಸರ್ಕಾರ ಕೊರೆಯಾಗಿದೆ ಅಂತ ಎಲ್ಲ ಹೇಳಿದ್ದಾರೆ. ಬಹುತೇಕ ಎಲ್ಲ ಜಮೀರ್ ಅಹಮದ್ ಖಾನ್ ಅವರು ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿಗೆ ಆಗ್ತಿಲ್ಲ, ಅನುದಾನ ಇಲ್ಲ ಅಂತ ಓಪನ್ ಆಗಿ ಒಪ್ಕೊಂಡಿದ್ರು. ಸೊ ಇಷ್ಟೆಲ್ಲ ಪರಿಸ್ಥಿತಿ ಇದೆ. ಈಗ ಶಾಸಕರು ಸಿದ್ದು ಸರ್ಕಾರಕ್ಕೆ ಶಾಕ್ ಕೊಟ್ಟಿದ್ದಾರೆ. ನೀವು ಕೊಡೋದಾದ್ರೆ ಕೆಲವ್ರಿಗೆ ಮಾತ್ರ, ಅವಶ್ಯಕತೆ ಇರೋರ್ಗೆ ಕೊಡೋದಾದ್ರೆ ಮುಂದುವರ್ಸ್ಕೊಂಡು ಹೋಗಿ, ಅಷ್ಟು ಜನಕ್ಕೆ ಮಾತ್ರ. ಈ ಯಥಾಸ್ಥಿತಿಯಲ್ಲಿ ಗ್ಯಾರಂಟಿ ನಡೆಸ್ಕೊಂಡು ಹೋಗೋಕ್ ಸಾಧ್ಯ ಇಲ್ಲ, ನಾವು ಮುಂದಿನ ಚುನಾವಣೆಯಲ್ಲಿ ಗೆಲ್ಲೋಕ್ಕಾಗಲ್ಲ ಅನ್ನುವಂಥ ಆಘಾತಕಾರಿಯ ಒಂದು ಬೆಳವಣಿಗೆ ನಡೆದಿದೆ CLP ಸಭೆಯಲ್ಲಿಯೇ. ಸೊ ಶಾಸಕರ ಒತ್ತಡವೇ ಶುರುವಾಗಿರೋದ್ರಿಂದ ಕಾಂಗ್ರೆಸ್ ಕೊಟ್ಟಿರುವ ಗ್ಯಾರಂಟಿ ಎಲ್ಲರಿಗೂ ಫ್ರೀ, ಎಲ್ಲ ಫ್ರೀ, ಯಾವುದೇ ಸಮಯದಲ್ಲಿ ಕಟ್ಟಾದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ಅಸ್ತಿತ್ವದ ಪ್ರಶ್ನೆ, ಅಳಿವೋ ಉಳಿವಿನ ಪ್ರಶ್ನೆ ಅನ್ನುವ ಕೂಗು ಈಗ ಎದ್ದಿದೆ.
ಆದ್ರೆ ವಾಸ್ತವಾಂಶ ಏನಂದ್ರೆ ಗ್ಯಾರಂಟಿಗಳಿಂದನೇ ನಾವು ಗೆಲ್ಲಿಕ್ಕಾಗೋದಿಲ್ಲ, ಗ್ಯಾರಂಟಿ ಜೊತೆನಲ್ಲೇ ಅಭಿವೃದ್ಧಿ ಕೆಲಸಗಳು ಆಗಬೇಕು, ಆಗ ಮುಂದೆ ನಮಗೆ ಪಕ್ಷಕ್ಕೆ ಒಳ್ಳೆಯ ಹೆಸರು ಬರುತ್ತೆ ಅಂತಕ್ಕಂಥ ಸಲಹೆ. ಆ ಸಲಹೆಯನ್ನ ಬಹಳಷ್ಟು ಜನ ಶಾಸಕರು ಹೇಳಿದ್ರು. ಅದ್ರಲ್ಲಿ ತಪ್ಪೇನಿದೆ? ಫೀಬೀಸಿಂದಲೇ ನಾವು ಚುನಾವಣೆ ಗೆಲ್ತೀವಿ ಅನ್ನೋ ನಂಬಿಕೆ ಏನಾದ್ರು ಇದ್ದಿದ್ದೆ. ನಮ್ಮ ಆಂಧ್ರದಲ್ಲಿ ಜಗನ್ ಅಷ್ಟೊಂದು ಫೀಬೀಸ್ ಕೊಟ್ಟಿದ್ದ ಅಂದ್ರೆ ಯಾರು ಕೊಟ್ಟಿರ್ಲಿಲ್ಲ ಅಷ್ಟೊಂದು. ಮತ್ತೆ ಅವ್ರು ಬರೀ 18 ಸೀಟ್ ಬರ್ತಾರೆ. ಅದರಿಂದ ಫೀಬೀಸಿಂದನೇ ಗೆಲ್ತೀವಿ ಅಂತಕ್ಕಂಥ, ಗೆಲ್ಲತಕ್ಕಂಥದ್ರಲ್ಲಿ ಫೀಬೀಸ್ ಕೊಡೋದು ಒಂದು ಅಂಶ. ಜೊತೆಯಲ್ಲಿ ಅಭಿವೃದ್ಧಿ ಕೆಲಸಗಳು ಕೂಡ ಆಗಬೇಕು. ಅಭಿವೃದ್ಧಿ ಕೆಲಸಗಳು ಮಾಡದೆ ಬರೀ ಫೀಬೀಸ್ ಮೇಲೆ ನಾವು ಚುನಾವಣೆನ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಒಂದು ಇದು ಬೇಡ ಅಂತಕ್ಕಂಥದ್ದು. ಅಭಿವೃದ್ಧಿ ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥದ್ದಲ್ಲ. ಫೀಬೀಸ್ ಇಟ್ಕೊಂಡೇನೆ ನಾವು ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗೂ ಇನ್ನೂ ಹೆಚ್ಚು ಹಣವನ್ನ ಒದಗಿಸಬೇಕು ಅಂತಕ್ಕಂಥ ಒತ್ತಾಯ.
ಸರ್, ಈಗ
ಸೊ ಇಲ್ಲೂ ಕೂಡ ಕಾಂಗ್ರೆಸ್ಸು ದೊಡ್ಡ ಸೆಟ್ ಬ್ಯಾಕ್ ಇದು. ಹೇಳಿದ್ದನ್ನ ಮಾಡದ Siddaramaiah ನವರು, ನುಡಿದಂತೆ ನಡೆದಿದ್ದೇನೆ, ಕೊಟ್ಟ ಮೇಲ್ ಮಾತಪ್ಪಲ್ಲ. ಸರಿ, ನೀವು ಗ್ಯಾರಂಟಿ 3 ತಿಂಗಳಿಗೋ 6 ತಿಂಗಳಿಗೋ ಹಾಕ್ತೀರಿ ಮನ್ಸಿಗೆ ಬಂದಾಗ, ಆದ್ರೆ ನುಡಿದಂತೆ ನೀವು ಹೇಳಿದ್ರ ಗ್ಯಾರಂಟಿ ಕೊಟ್ರೆ ನಾನು ಅಭಿವೃದ್ಧಿ ಕೊಡಲ್ಲ, ಅಕ್ಕಿ ಕೊಟ್ರೆ ರಸ್ತೆ ಕೊಡಲ್ಲ ಅಂತ. ಈಗ ಕೊಡ್ತಿಲ್ಲ ನಾವು ಅನುದಾನವನ್ನ, ಅಭಿವೃದ್ಧಿಯನ್ನ ಅನ್ನೋದನ್ನ ಶಾಸಕರೇ ಹೇಳ್ತಿದ್ದಾರೆ. ನೀವು CLP ಒಳಗಡೆ ನಡೆದಿದ್ದು ಹೊರಗಡೆ ಮೀಡಿಯಾಗೆ ಹೆಂಗ್ ಗೊತ್ತಾಯ್ತು ಅಂತ ಲಾಯರ್ ಪಾಯಿಂಟ್ ಹಾಕಕ್ ಬರ್ಬಹುದು, ಆದ್ರೆ ಓಪನ್ ಆಗಿ ನಿಮ್ಮ ಮಿನಿಸ್ಟರ್ಗಳು ಶಾಸಕರಾಡದ ವಿಡಿಯೋಗಳಂತೂ ಎಲ್ಲಾರ್ಗೂ ಸಿಗ್ತವೆ. ಸೊ ಅಭಿವೃದ್ಧಿ ಆಗ್ತಿಲ್ಲ ಗ್ಯಾರಂಟಿಯಿಂದ ಅನ್ನೋದನ್ನ ನಿಮ್ಮವರೇ ಓಪನ್ ಆಗಿ ಹೇಳಿದ್ದಾರೆ. CLP ಬಿಟ್ಟಾಕಿ ಅದರ ಅರ್ಥ ನೀವು ಮಾತು ತಪ್ಪಿದ್ದೀರಿ ಅಂತಾಯ್ತು. ಸರ್ಕಾರಕ್ಕೆ ಈಗ ಶಾಸಕರು ಶಾಕ್ ಕೊಡ್ತಿದ್ದಾರೆ ಒಟ್ಟಿಗೆ ಸೇರ್ಕೊಂಡು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.